ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Tasty Bites YouTube channel. ನಾನು ನಿಮ್ಮ ಮನೆ ಮಗಳು ಸಿರಿ. ಹೊಸದಾಗಿ ನನ್ನ ಚಾನಲನ್ನು ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಳಕಕ್ಕೆ ಹಾಕಿರುವ ಪುಂಡೆ ಪಲ್ಯವನ್ನು ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಇದೇ ನೋಡಿ ಫ್ರೆಂಡ್ಸ್, ಬಳಕಕ್ಕೆ ಹಾಕಿರುವ ಪುಂಡಿ ಪಲ್ಯ. ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಸಿಕೊಳ್ಳಿ. ನಂತರ ಅದಕ್ಕೆ ಬಳಕಕ್ಕೆ ಹಾಕಿರುವ ಪುಂಡಿ ಪಲ್ಯದ ಮಿಶ್ರಣವನ್ನು ಎಲ್ಲವನ್ನು ನೀಟಾಗಿ ಹಾಕಿಕೊಳ್ಳಿ. ನಂತರ ಅದನ್ನು ಸೌಟಿನಿಂದ ಮೇಲೆ ಕೆಳಗೆ ನೀರಿನೊಂದಿಗೆ ಮಿಕ್ಸ್ ಮಾಡಿಕೊಳ್ಳಿ. ಅದನ್ನು ನೀಟಾಗಿ ಕುದಿಯಲು ಬಿಡಿ. ಹಿಂದಿನ ಕಾಲದಲ್ಲಿ ಎಲ್ಲ ತರಹದ ಸೊಪ್ಪುಗಳು ಸಿಗದಿರುವ ಕಾರಣ ಈ ರೀತಿ ಬಳಕಕ್ಕೆ ಹಾಕಿಡುತ್ತಿದ್ದರಂತೆ. ನಂತರ ಈ ಕುದ್ದಿರುವ ಮಿಶ್ರಣವನ್ನು ಒಂದು ಸ್ಟ್ರೈನರ್ಗೆ ಹಾಕಿ ನೀರನ್ನು ಸೋಸಿಕೊಳ್ಳಿ. ನಂತರ ಅದನ್ನು 2-3 ಬಾರಿ ತಣ್ಣೀರಿನೊಂದಿಗೆ ಶೋಧಿಸಿಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ತೊಳೆದುಕೊಂಡಿರುವ ಪುಂಡಿ ಪಲ್ಯವನ್ನು ಹಾಕಿ, ಅದಕ್ಕೆ ಸ್ವಲ್ಪ ರವವನ್ನು ಸಹ ಹಾಕಿ, ನಂತರ ಅದಕ್ಕೆ ಸ್ವಲ್ಪ ಶೇಂಗಾವನ್ನು ಹಾಕಿ ಸ್ಟವ್ ಮೇಲೆ ಇಡಿ. ಬೇಕಿದ್ದಲ್ಲಿ ನಿಮಗೆ ನೀರನ್ನು ಹಾಕಿಕೊಳ್ಳಿ ನೀವು. ನಂತರ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಹ ಹಾಕಬಹುದು. ನಂತರ ಅದಕ್ಕೆ ಸ್ವಲ್ಪ ಹಸಿಮೆಣಸಿನಕಾಯಿಯನ್ನು ಸಹ ಹಾಕಿ ಮತ್ತು ಕರಿಬೇವನ್ನು ಹಾಕಿ ಮತ್ತೆ ನೀಟಾಗಿ ಎಲ್ಲವನ್ನು ಮೇಲಿಂದ ಕೆಳಗೆ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಅದಕ್ಕೆ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುತ್ತಾ ಬನ್ನಿ. ನಂತರ ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಹಾಕಿಕೊಳ್ಳಿ. ನಂತರ ಮತ್ತೆ ಸ್ವಲ್ಪ ಉಪ್ಪನ್ನು ಸಹ ಹಾಕಿ, ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸಹ ಹಾಕಿ ಮತ್ತೆ ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುತ್ತಾ ಬನ್ನಿ. ನಂತರ ಅದನ್ನು ಒಂದು ಪ್ಲೇಟಿನಿಂದ ಮುಚ್ಚಿಕೊಳ್ಳಿ. ನಂತರ ಆ ಪ್ಲೇಟನ್ನು ತೆಗೆದು ನೋಡಿ, ಎಲ್ಲವನ್ನು ನೀಟಾಗಿ ಕುದ್ದಿರುತ್ತದೆ. ಅದನ್ನು ಮೇಲಿಂದ ಕೆಳಗೆ ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀಟಾಗಿ ಎಲ್ಲವನ್ನು ಪೇಸ್ಟ್ ಥರ ಗ್ರೈಂಡ್ ಮಾಡಿಕೊಳ್ಳಿ. ನಂತರ ಅದನ್ನು ಪೇಸ್ಟ್ ಮಾಡಿಕೊಂಡ ನಂತರ ಒಂದು ಪಾತ್ರೆಗೆ ವರ್ಗಾಯಿಸಿಕೊಳ್ಳಿ. ನಂತರ ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕಿ, ಅದಕ್ಕೆ ಸ್ವಲ್ಪ ಶೇಂಗಾವನ್ನು ಹಾಕಿ, ನಂತರ ಜೀರಿಗೆ ಸಾಸಿವೆಯನ್ನು ಸಹ ಹಾಕಿ, ಅದಾದ ಮೇಲೆ ಸ್ವಲ್ಪ ಕರಿಬೇವನ್ನು ಸಹ ಹಾಕಿ, ನಂತರ ಗ್ರೈಂಡ್ ಮಾಡಿಟ್ಟುಕೊಂಡಿರುವ ಪುಂಡಿ ಪಲ್ಯದ ಮಿಶ್ರಣವನ್ನು ಹಾಕಿ ನೀಟಾಗಿ ಕೈಯಾಡಿಸುತ್ತಾ ತಿರುವುತ್ತಾ ಮಿಕ್ಸ್ ಮಾಡಿಕೊಳ್ಳಿ. ನೀಟಾಗಿ ಅದನ್ನು ಕುದಿಸಿಕೊಳ್ಳಿ. ಇಷ್ಟೇ ನೋಡಿ ಫ್ರೆಂಡ್ಸ್, ಬಳಕಕ್ಕೆ ಹಾಕಿರುವ ಪುಂಡಿ ಪಲ್ಯವನ್ನು ಮಾಡುವ ವಿಧಾನ. ಇದನ್ನು ರೊಟ್ಟಿಯೊಂದಿಗೂ ನೀವು ಊಟ ಮಾಡಬಹುದು. Thank you.